ಏಳ್ನೂರು ಬಿ ಖಾತಾ ರೆಡಿ ಇದೆ ಇವತ್ತು ನಗರಸಭೆಯಲ್ಲಿ. ದೊಣೆ ನಾಯಕನ್ ಬರ್ಬೇಕಂತೆ, ದೊಣೆ ನಾಯಕನ್ ಕೊಡ್ಬೇಕಂತೆ. ನಾನು ಹೇಳಿದ್ದೀನಿ, ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಅಂತ ಹೇಳಿದ್ದೀನಿ. ರೈತರ ಬದುಕಿನ ಜೊತೆ ನೀವು ಆಟ ಆಡ್ತಾ ಇದ್ದೀರಿ. ರೈತರ ಶಾಪ ತಟ್ಟಿದ್ರೆ ಯಾವ ಸರ್ಕಾರ ಕೂಡ ಉಳಿಯಲ್ಲ, ನಿಮ್ಗೆ ಅದು ತಟ್ಟು. ಆ ಕೋಮಲ್ಲು ಎಷ್ಟು ಕಷ್ಟಪಟ್ಟು ಕ್ಯಾಬಿನೆಟ್ನಲ್ಲಿಟ್ಟು ಮಾಡಿಸಿದ್ವಿ, ಇವ್ರು ಬರ್ತಾನೆ ರದ್ದು ಮಾಡಿದ್ರು. ತಿರ್ಗ ಕೋರ್ಟ್ ಚೀಮಾರಿ ಹಾಕಿದ್ಮೇಲೆ ತಿರ್ಗ ಅದು ಸರಿ ಇದೆ ಅಂತ ಮಾಡಿದ್ರು. ಎಲ್ಲ ನನ್ನ ಮೇಲೆ ದುರುದ್ದೇಶ ಇಟ್ಕೊಂಡು ನನ್ನ ಮೇಲೆ ದ್ವೇಷ ಮಾಡಕ್ ಹೋಗಿ ನಮ್ಮ ಜಿಲ್ಲೆ ರೈತರ ಮೇಲೆ ಮಾಡಕ್ ಕೊಟ್ಟಿದ್ದಾರೆ. ಇದರ ಅನ್ಯಾಯ ಯಾರಿಗಾಗ್ತಾ ಇದೆ? ಇದರ ಬಿಸಿ ಯಾರಿಗೆ ತಟ್ತಾ ಇರೋದು? ನಮ್ಮ ರೈತರಿಗೆ, ನಮ್ಮ ರೈತರ ಮಕ್ಕಳಿಗೆ. ಕೋಲಾರನಲ್ಲಿ ಚುನಾವಣೆ ಆಗ್ತಾ ಇದೆ, ಇಲ್ಲಿ ಇನ್ನ ಅದರದ್ದು ಡಿಲಿಮಿಟೇಷನ್ ಆಗಿಲ್ಲ, ಸರಿಯಾಗಿ ಸರಿಯಾಗಿ ಚುನಾವಣೆ ಆಗಲಿಲ್ಲ. ಐದು ವರ್ಷ ಆದ್ಮೇಲೆ ನೀವೆಲ್ಲಾದ್ರೂ ನೋಡಿದಿರೇನ್ರಿ? ಯಾವ ಸಂವಿಧಾನದಲ್ಲಿ ಮಾತಾಡದೆ ಸಂವಿಧಾನ ಬುಕ್ ಇಟ್ಕೊಂತಾರಪ್ಪ ಕಾಂಗ್ರೆಸ್ ಅವರು, ಪಾರ್ಲಿಮೆಂಟ್ ಇಂದ ಹಿಡಿದು ಹಳ್ಳಿವರೆಗೂ ಹಿಂಗೆ ಇಟ್ಕೊಂತಾರೆ ರೆಡ್ ಬುಕ್. ಸಂವಿಧಾನದಲ್ಲಿ ಯಾವ ಬೈಲಾದಲ್ಲಿ ಇದೆ ಹೇಳ್ಬಿಡಿ. ಐದು ವರ್ಷ ಆದ್ಮೇಲೆ ಆರನೇ ವರ್ಷ ಆಗೋಯ್ತು, ಇದು ಏಳನೇ ವರ್ಷನಾ ಆಡಳಿತ ಮಾಡ್ತಾ ಇದ್ದಾರೆ ಅಲ್ಲಿ ಕೋಮಲ್ನಲ್ಲಿ. ಇವಾಗೇನೋ ಕರೆದಿದ್ದಾರೆ ಅಲ್ಲಿ ಎಲೆಕ್ಷನ್. ನಮ್ದು ಚೀಮೂಲು ಇನ್ನೂ ಕೂಡ ಏನೂ ಆಗ್ಲೇ ಇಲ್ಲ. ಇದು ಕೂಡ ಆಗ್ರಹ ಮಾಡ್ತೀನಿ, ಆದಷ್ಟು ಬೇಗ ಇಲ್ಲಿ ಚುನಾವಣೆ ಆಗಬೇಕು, ಪಾರದರ್ಶಕವಾಗಿ ಆಗಬೇಕು. ಡಿಲಿಮಿಟೇಷನ್ನು ಅಷ್ಟೇ, ನಿಮ್ಮ ಮೂವಿನ ನೇರಕ್ಕೆ ಮಾಡಕ್ ಹೋಗ್ಬೇಡಿ. ಭೌಗೋಳಿಕವಾಗಿ ಕಾನೂನು ರೀತಿ ಏನಿದೆ ಅದರ ರೀತಿನೇ ನೀವು ಮಾಡಬೇಕು. ಮಾಡದೇ ಇದ್ರೆ ಕೋರ್ಟ್ ಇದೆ. ನೀವೇನೋ ಆಡಳಿತ ಇದೆ ನಮ್ಮ ಕೈಯಲ್ಲಿ ಮಾಡ್ಬಿಡ್ತೀವಿ ಅಂತಂದ್ರೆ ನಾವೇನು ಸುಮ್ಮನೆ ಇರಲ್ಲ. ನಮ್ಗೆ ಗೊತ್ತಿದೆ ನ್ಯಾಯ ಹೆಂಗ್ ಕೊಡಿಸ್ಬೇಕು ನಮ್ಮ ಜಿಲ್ಲೆಗೆ ಅಂತ ನಾವು ಮಾಡಿಸ್ತೀವಿ.